Om Vyasa T V ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ಮುದ್ರಾ ಯೋಗದಲ್ಲಿ ಮತ್ತೆ ಯಾವ ಮುದ್ರೆಯನ್ನು ಹೇಳ್ತಾ ಇದ್ದೀನಿ, ಅದು ಯಾವ ಪ್ರಾಬ್ಲಮ್ಗೆ ಅನ್ನೋದಾದರೆ, ಸೊ ಅದುವೇ ಗಿಡ್ಡಿನೆಸ್ ಅಂತನ್ಬಿಟ್ಟು ನಾವು ಹೇಳ್ತೀವಿ. ಅಂದರೆ ತಲೆ ಸುತ್ತಿ ಬೀಳುವಂಥದ್ದು ಅಂತನ್ಬಿಟ್ಟು. ನೋಡಿ, ಈ ಒಂದು ತಲೆ ಸುತ್ತಿ ಬೀಳುವಂಥ ಕ್ರಿಯೆ ಏನಾಗ್ತಾ ಇರುತ್ತೆ ಅಂದರೆ ಇದ್ದಕ್ಕಿದ್ದಂಗೆ ಜಾಸ್ತಿ ಹೆಣ್ಮಕ್ಳಲ್ಲಿ ಕಾಣಿಸ್ಕೊಳುತ್ತೆ. ಸೊ ಅದರಲ್ಲೂ ಏನಾಗುತ್ತೆ ಅಂದರೆ ತುಂಬ ವೀಕ್ನೆಸ್ ಇರುವಂತಹ ಒಂದು ಹೆಣ್ಣು ಮಕ್ಕಳಲ್ಲಿ ಕಾಣಿಸುತ್ತೆ. ಸೊ ಅದೇ ರೀತಿಯಾಗಿ ತಿಂಡಿ ಊಟ ಸರಿಯಾದ ಕ್ರಮದಲ್ಲಿ ತಗೊಂತಾ ಇಲ್ಲ ಅಂದ್ರೂ ಈ ಒಂದು ಪ್ರಾಬ್ಲಮ್ನ ನಾವು ನೋಡಬಹುದಾಗಿದೆ. ಅದೇ ರೀತಿಯಾಗಿ ಚೆನ್ನಾಗಿ ಉತ್ತಮ ಪ್ರಮಾಣದಲ್ಲಿ ನಿದ್ದೆ ಹೋಗಿಲ್ಲ ಅಂದ್ರೂ ಗಿಡ್ಡಿನೆಸ್ ಬರೋದನ್ನ ನಾವು ನೋಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, low B P high B ಪಿಗಳಲ್ಲಿ variations ಆಯಿತು ಅಂತಂದ್ರೂ ಈ ರೀತಿಯಾದ ಗಿಡ್ಡಿನೆಸ್ ಬರೋದನ್ನ ನಾವು ನೋಡ್ತಾ ಇದ್ದೀವಿ. ಮೇಯ್ನ್ ಆಗಿ ಗಿಡ್ಡಿನೆಸ್ ಯಾಕಪ್ಪ ಬರುತ್ತೆ ಅನ್ನೋದಾದ್ರೆ, ಮೊದಲನೇದಾಗಿ ಅವರ ಬಾಡಿಯಲ್ಲಿ ಗ್ಲೂಕೋಸ್ ಪ್ರಮಾಣ ಕಡಿಮೆ ಆದಾಗ, ಶಕ್ತಿ ಸಂಚಲನ ಅನ್ನೋದು ಕಡಿಮೆ ಆದಾಗ, ಸೊ ಹೀಗಿರುವಾಗ ಗಿಡ್ಡಿನೆಸ್ ಅನ್ನೋದು ಬರುವುದು ನಾವು ನೋಡಬಹುದಾಗಿದೆ. ನೋಡಿ, ಅನೇಕ ಶಾಲೆಗಳಲ್ಲಿ, ಅನೇಕ ಕಾಲೇಜ್ಗಳಲ್ಲಿ ಜಾಸ್ತಿ ಹೆಚ್ಚಾಗಿ ಹೆಣ್ಣು ಮಕ್ಕಳಲ್ಲೇ ಕಾಣಿಸ್ಕೊಳ್ಳುವಂತಹ ಒಂದು ಸಮಸ್ಯೆ ಈ ಒಂದು ಗಿಡ್ಡಿನೆಸ್ ಆಗಿದೆ. ಸೊ ಅವರೊಂದು ಸ್ಪೋರ್ಟ್ಸಲ್ಲಿ ಭಾಗವಹಿಸೋದಾಗಿರ್ಬಹುದು ಅಥವಾ ಇನ್ನಿತರ ಚಟುವಟಿಕೆಗಳಲ್ಲಿ ಭಾಗವಹಿಸೋದಾಗಿರ್ಬೋದು, ಒಂದು ತ್ರೀ ಅವರ್ಸ್ ನಿಂತ್ಕೊಂಡಿದ್ರು ಅಂದರೆ ಸಾಕು, ಈಗಿನ ಕಾಲದ ಹೆಣ್ಮಕ್ಳುಗಳಲ್ಲಿ ಈ ಒಂದು ಗಿಡ್ಡಿನೆಸ್ ಕಾಣಿಸ್ಕೊಳ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಹೆಣ್ಣು ಮಕ್ಳುಗಳಲ್ಲಿ ಈ ಪೀರಿಯಡ್ಸ್ ಟೈಮಲ್ಲಿ ಕೆಲವರಿಗೆ ಗಿಡ್ಡಿನೆಸ್ ತುಂಬ ಬರೋದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಯಾಕಪ್ಪ ಈ ಸಮಸ್ಯೆ ಯಾಕಪ್ಪ ಬರುತ್ತೆ ಅನ್ನೋದಾದ್ರೆ, ಮೊದಲನೇದಾಗಿ ಹೇಳಬೇಕು ಅಂತಂದ್ರೆ ಅವರ ಬಾಡಿಯಲ್ಲಿ ಎನರ್ಜಿ ಕಡಿಮೆ ಆಗಿರೋದು, ಅದರಲ್ಲೂ ಗ್ಲೂಕೋಸ್ ಅಂಶ ಅನ್ನೋದು ಅವರಲ್ಲಿ ಕಡಿಮೆ ಆಗಿರುವಂಥದ್ದು. ಅಂದರೆ ಏನು ಮೈಟ್ರೋಕಾಂಡ್ರಿಯಾದಿಂದ ಈ ಶಕ್ತಿ ಸಂಚಲನ ಅನ್ನೋದು ಆಗಬೇಕು ಈ ಬಾಡಿಗೆ. ಸೊ ನಮ್ಮಲ್ಲಿ ಏನಾಗುತ್ತೆ, ದೇಹದಲ್ಲಿ ಗ್ಲೈಕೋಜನ್ನು ಆಮೇಲೆ ಸೊ ಅದು ಗ್ಲೂಕೋಸ್ ಕನ್ವರ್ಟ್ ಆಗಿ ಸೊ ಈ ರೀತಿಯಾಗಿ ಎಲ್ಲನೂ ನಮ್ಮ ಬಾಡಿಗೆ ಅಂಶಗಳು ತಲುಪಬೇಕಾಗುತ್ತೆ. ಸೊ ಯಾವಾಗ ಊಟ ತಿಂಡಿ ಮಾಡಿಲ್ಲ, ಸೊ ಅದರಲ್ಲೂ ತಲೆಗೆ ಸಂಬಂಧಿಸಿದ ಕೆಲವೊಂದು ಅಂದರೆ ಹೆಚ್ಚಿನದಾಗಿ ಕೆಲವೊಂದು ಆಲೋಚನೆ ಮಾಡೋದಾಗಿರ್ಬೋದು, ಡಿಪ್ರೆಷನ್ಗೆ ಹೋಗೋದಾಗಿರ್ಬೋದು, ಹೆಚ್ಚು ಸ್ಟ್ರೆಸ್ ತಗೊಳೋದಾಗಿರ್ಬೋದು, ಇದೆಲ್ಲ ಮಾಡೋದ್ರಿಂದನೂ ಏನಾಗುತ್ತೆ ಅಂದರೆ ಗಿಡ್ಡಿನೆಸ್ ಅನ್ನೋದು ಬರೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಹೀಗಿರುವಾಗ ಇಂತಹ ಒಂದು ಗಿಡ್ಡಿನೆಸ್ ಸಮಸ್ಯೆಗೆ ಸೊ ಏನಪ್ಪ ಮಾಡಬಹುದು, ಯಾವ ಮುದ್ರೆ ಈ ಒಂದು ಗಿಡ್ಡಿನೆಸ್ ಸಮಸ್ಯೆಗೆ ಪರಿಹಾರವಾಗಿದೆ ಅನ್ನೋದಾದರೆ, ಸೊ ಅದಕ್ಕೆ ಎರಡು ಮುದ್ರೆಗಳನ್ನು ಇವತ್ತಿನ ದಿನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಯಾವುದಪ್ಪ ಎರಡು ಮುದ್ರೆಗಳು ಅಂತಂದರೆ, ಒಂದು ಜ್ಞಾನ ಮುದ್ರೆ, ಇನ್ನೊಂದು ಶೂನ್ಯ ಮುದ್ರೆ. ನೋಡಿ, ಈ ಜ್ಞಾನ ಮುದ್ರೆ ಅನ್ನೋದು ಸಾಮಾನ್ಯಕ್ಕೆ ನಾನು ಈ ಮುದ್ರಾ ಯೋಗ ಸಂಚಿಕೆಯಲ್ಲಿ ಆಲ್ಮೋಸ್ಟ್ ಆಲ್ ನಿಮಗೆ ತೋರಿಸ್ಕೊಂಡೇ ಬಂದಿರ್ತೀನಿ. ಹೆಚ್ಚಿನದಾಗಿ ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ಸಹ ನಾನು ಮೊದಲನೇದಾಗಿ ಜ್ಞಾನ ಮುದ್ರೆನ ನಾನು ತಗೊತೀನಿ. ಸೊ ಯಾಕಪ್ಪ ಜ್ಞಾನ ಮುದ್ರೆದು ಅಂತ ಒಂದು ಮಹತ್ವ ಏನಪ್ಪ ಅನ್ನೋದಾದ್ರೆ, ನೋಡಿ, ನಮಗೆ ತಲೆಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳನ್ನು ಹೋಗಲಾಡಿಸೋದು ಈ ಒಂದು ಜ್ಞಾನ ಮುದ್ರೆ ಸಹಾಯಕಾರಿಯಾಗಿದೆ. ಯಾಕಂದ್ರೆ ನಮಗೆ ತಲೆಗೆ ಸಂಬಂಧಿಸಿದ ತಲೆಗೆ ಬೇಕಾದಂತಹ ಒಂದು ಆಕ್ಸಿಜನ್ ಹಾಗೆ ಪ್ರಾಣಶಕ್ತಿ ಇದನ್ನೆಲ್ಲ ಒದಗಿಸೋದು ಎಲ್ಲಿಂದ ಅಂತಂದ್ರೆ ಅದು ಪ್ರಾ ಈ ಒಂದು ಜ್ಞಾನ ಮುದ್ರೆಯಿಂದ ತುಂಬಾನೇ ಸಹಾಯಕಾರಿಯಾಗಿದೆ. ಸೊ ಈಗ ಗಿಡ್ಡಿನೆಸ್ ಸಮಸ್ಯೆ ಅಂತ ತಗೊಂಡಾಗ ಮೇಯ್ನ್ ಆಗಿ ಏನಾಗುತ್ತೆ ಅಂತಂದ್ರೆ ತಲೆ ಸುತ್ತುವಂತಹ ಕ್ರಿಯೆ, ಹಾಗೆ ಗ್ಲೂಕೋಸ್ ಪ್ರಮಾಣ ಕಡಿಮೆ ಆಗಿ ಸುತ್ತು ಬೀಳುವಂತಹ ಒಂದು ಈ ಒಂದು ಸಮಸ್ಯೆಗೆ ಸೊ ಜ್ಞಾನ ಮುದ್ರೆ ಅನ್ನೋದು ಹೇಗೆ ಸಹಾಯ ಆಗುತ್ತೆ ಅಂದ್ರೆ, ಸೊ ಆಕ್ಸಿಜನ್ ಪ್ರಮಾಣ ಅನ್ನೋದು ಮೆದುಳಿಗೆ ಅದು ಸಂಚಲನ ಆಗುತ್ತೆ. ನೋಡಿ, ನಾವು ಊಟ ತಿನ್ನುವಂಥದ್ದು ಕೇವಲ ನಮ್ಮ ಒಂದು ಹೊಟ್ಟೆಗಷ್ಟೇ ಅಲ್ಲ, ಸೊ ಊಟ ಮೆದುಳಿಗೂ ಸಹ ಬೇಕಾಗಿದೆ. ಒಂದೊತ್ತು ನೀವು ಉಪವಾಸ ಇದ್ರಿ ಅಂತಂದ್ರೆ ನಿಮ್ಮ ಹೊಟ್ಟೆಗಿಂತ ಹೆಚ್ಚಾಗಿ ನಿಮ್ಮ ತಲೆನೇ ತುಂಬಾ ಅದು ಅಂದ್ರೆ ಊಟ ಬೇಕು ಬೇಕು ಅಂತ ಕೇಳೋದು ನಾವು ನೋಡಬಹುದಾಗಿದೆ. ಸೊ ಹೀಗಿರುವಾಗ ಅದ್ರಲ್ಲೂ ಏನಾಗುತ್ತೆ ಅಂದ್ರೆ ಆಂಗ್ರಿನೆಸ್ ಬರೋದಾಗಿರ್ಬೋದು, ಅಂದ್ರೆ ಕೋಪ ಬರೋದಾಗಿರ್ಬೋದು, ಅವ್ರಿಗೆ ಇರೋದಕ್ಕಾಗಲ್ಲ. ಸೊ ಇದೆಲ್ಲ ಯಾಕೆ ಬರುತ್ತೆ ಅಂದ್ರೆ ಊಟ ಕೇವಲ ಹೊಟ್ಟೆಗಷ್ಟೇ ಅಲ್ಲ, ನಮ್ಮ ತಲೆಗೆ, ನಮ್ಮ ದೇಹದ ಎಲ್ಲ ಅಂಶಗಳಿಗೂ ಮುಖ್ಯವಾಗಿದೆ. ಸೊ ಹೀಗಿರುವಾಗ ಸೊ ಏನಾಗುತ್ತೆ, ಗಿಡ್ಡಿನೆಸ್ ಅನ್ನೋದು ತಲೆ ಸುತ್ತಿ ಬರುವಂತಹ ಕ್ರಿಯೆ ಆಗಿರೋದ್ರಿಂದ ಪ್ರಾಣಶಕ್ತಿ ಅನ್ನೋದು ತಲೆಗೆ ಹೋಗೋದ್ರಿಂದ ಏನಾಗುತ್ತೆ ಅಂತಂದ್ರೆ ಈ ಗಿಡ್ಡಿನೆಸ್ ಅನ್ನೋದು ಕಡಿಮೆ ಮಾಡಬಹುದು, ತಲೆ ಸುತ್ತ ಕಡಿಮೆ ಮಾಡಬಹುದು ಅನ್ನೋದಕ್ಕೆ ಈ ಒಂದು ಜ್ಞಾನ ಮುದ್ರೆನ ನಾನು ಹೇಳ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ಇನ್ನೊಂದು ಮುದ್ರೆ ಯಾವ್ದಪ್ಪ ಅನ್ನೋದಾದ್ರೆ ಸೊ ಅದು ಶೂನ್ಯ ಮುದ್ರೆ. ಸೊ ಶೂನ್ಯ ಮುದ್ರೆ ಯಾಕಪ್ಪ ಶೂನ್ಯ ಮುದ್ರೆ ತಗೊಂತೀವಿ ಅಂದಾಗ ನೋಡು, ನೀವು ಶೂನ್ಯ ಮುದ್ರೆ ನೋಡಿರ್ಬೋದು. ಈ ಮಧ್ಯದ ಬೆರಳನ್ನ ಏನಾಗುತ್ತೆ ಅಂದ್ರೆ ಈ ಅಗ್ನಿ ತತ್ವ ಅನ್ನೋದು ಈ ರೀತಿಯಾಗಿ ಇಟ್ಕೊಂಡಿರುತ್ತೆ. ಸೊ ಏನಪ್ಪಾ ಈ ಶೂನ್ಯ ಮುದ್ರೆ ಏನನ್ನ ಬಿಂಬಿಸುತ್ತೆ ಅಂದ್ರೆ ಆಕಾಶ ತತ್ವನ ಅದೇನ್ ಮಾಡುತ್ತೆ ಅಂತಂದ್ರೆ ಈ ಒಂದು ಅಗ್ನಿ ಮುದ್ರೆಯಿಂದ ಅದೇನ್ ಅಂದ್ರೆ ಅಗ್ನಿ ತತ್ವದಿಂದ ಅದನ್ನ ಭೇದಿಸುತ್ತೆ. ಸೊ ಅದನ್ನ ಒಂದು ಸಮತ್ವಕ್ಕೆ ತಗೊಂಡ್ಬರುತ್ತೆ. ಅಂದ್ರೆ ಆಕಾಶ ಮನಸ್ಸಾಗಿರ್ಬೋದು, ನಮ್ಮ ಶಕ್ತಿ ಸಂಚಲನ ಆಗಿರ್ಬೋದು, ಮತ್ತೆ ನಮ್ಮ ದೇಹದ ಮೇಲೆ ಇದೆಲ್ಲ ಒಂದು ಪ್ರಕ್ರಿಯೆಗಳು ಏನಂದ್ರೆ ಆಕಾಶ ತತ್ವಕ್ಕೆ ಒಳಗಾಗಿದೆ. ಸೊ ಹೀಗಿರುವಾಗ ಈ ಒಂದು ಶೂನ್ಯ ಮುದ್ರೆನ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಗಿಡ್ಡಿನೆಸ್, ತಲೆ ಸುತ್ತ ಬೀಳೋ ಅಂಥದ್ದನ್ನ ನಾವು ಕಡಿಮೆ ಮಾಡಬಹುದು ಅಂತನ್ಬಿಟ್ಟು ಈ ಎರಡು ಮುದ್ರೆಗಳು ತಲೆ ಸುತ್ತುವಂತಹ ಒಂದು ಈ ಸಮಸ್ಯೆಗೆ ಎರಡು ಮುದ್ರೆಗಳು ಸಹಾಯಕಾರಿಯಾಗಿದೆ. ಸೊ ಹೀಗಿರುವಾಗ ಈ ಮುದ್ರೆಗಳು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಜ್ಞಾನ ಮುದ್ರೆ. ಜ್ಞಾನ ಮುದ್ರೆ ನಮ್ಗೆಲ್ರಿಗೂ ಗೊತ್ತಿರೋದೆ. ಸೊ ನಮಗೆ ಮೇನ್ ಆಗಿ ಈ ಒಂದು ಏನು ವಾಯುತತ್ವ ಇರುವಂತಹ ಈ ಒಂದು ತೋರು ಬೆರಳು, ಹಾಗೆ ಅಗ್ನಿತತ್ವ ಇರುವಂತಹ ಹೆಬ್ಬೆರಳು, ಇದನ್ನ ಈ ರೀತಿಯಾಗಿ ಜೋಡಿಸಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಜ್ಞಾನ ಮುದ್ರೆ. ಸೊ ಜ್ಞಾನ ಮುದ್ರೆಯಿಂದ ತಲೆ ಸುತ್ತುವುದನ್ನು ಕಡಿಮೆ ಮಾಡಬಹುದಾಗಿದೆ. ಅದೇ ರೀತಿಯಾಗಿ ಶೂನ್ಯ ಮುದ್ರೆ, ನಾನು ಆಗ್ಲೇ ಹೇಳಿರೋ ಹಾಗೆ ಈ ಆಕಾಶ ತತ್ವನ ಅಗ್ನಿ ತತ್ವದಿಂದ ಈ ರೀತಿಯಾಗಿ ಇಟ್ಕೊಬೇಕಾಗುತ್ತೆ. ಸೊ ಈ ರೀತಿಯಾಗಿ ಮಾಡಿದಾಗ ಏನಾಗುತ್ತೆ ಅಂದ್ರೆ ಸೊ ಆಕಾಶ ತತ್ವ ಅನ್ನೋದೇನಾಗುತ್ತೆ ಅಂದ್ರೆ ಇನ್ಬ್ಯಾಲೆನ್ಸ್ ಇಂದ ಬ್ಯಾಲೆನ್ಸ್ ಆಗೋದಕ್ಕೆ ಸಹಾಯಕಾರಿಯಾಗಿದೆ. ಸೊ ಹೀಗಿರುವಾಗ ಈ ಒಂದು ಎರಡು ಮುದ್ರೆಗಳು ಏನಾಗಿದೆ ಅಂದ್ರೆ ತಲೆ ಸುತ್ತುವಂತಹ ಸಮಸ್ಯೆಯಿಂದ ಆಚೆ ಬರೋದಕ್ಕೆ ಈ ಎರಡು ಮುದ್ರೆಗಳು ಸಹಾಯಕಾರಿಯಾಗಿದೆ. ಸೊ ಈಗ ಹೆಣ್ಮಕ್ಳಲ್ಲಿ ಯಾರ್ಯಾರು ತಲೆ ಸುತ್ತಿತ್ತು ಅಂದ್ರೆ ಈ ಎರಡು ಮುದ್ರೆಗಳನ್ನು ಇಪ್ಪತ್ತೊಂದು ದಿನಗಳ ಒಂದು ಅವಧಿಯಲ್ಲಿ ಸೊ ಬೆಳಿಗ್ಗೆ ಹಾಗೆ ಈವ್ನಿಂಗು ಸೊ ನೀವು ಪ್ರಾಕ್ಟೀಸ್ ಮಾಡ್ಕೊತ ಬಂದ್ರೆ ಖಂಡಿತ ಈ ತಲೆ ಸುತ್ತು ಅನ್ನೋದು ಕಡಿಮೆ ಆಗುತ್ತೆ. ಹಾಗೆ ನಿಮ್ಮ ಆಹಾರ ವಿಹಾರ ಆಲೋಚನೆ ಇದರೆಲ್ಲದರಲ್ಲೂ ಸಮತ್ವ ಹೊಂದಿದಾಗ ಮತ್ತೆ ಮಲಮೂತ್ರ ವಿಸರ್ಜನೆ, ನಿದ್ದೆ ಇದೆಲ್ಲನೂ ಡಿಪೆಂಡ್ ಆಗುತ್ತೆ. ಸೊ ಇದೆಲ್ಲದರಲ್ಲೂ ಸಮಸ್ಥಿತಿಯನ್ನು ನೀವು ಹೊಂದಿದಾಗ ಅಂದ್ರೆ ಸರಿಯಾದ ಪ್ರಮಾಣದಲ್ಲಿ, ಸರಿಯಾದ ಕ್ರಮದಲ್ಲಿ, ಸರಿಯಾದ ಟೈಮಲ್ಲಿ ನೀವು ಮಾಡಿದಾಗ ಏನಾಗುತ್ತೆ ಅಂದ್ರೆ ಈ ಗಿಡ್ಡಿನೆಸ್ಸಿಂದ ಹೊರ ಬರಬಹುದು ಅಂತನೂ ನಾವು ಹೇಳ್ಬಹುದಾಗಿದೆ. ಆದಷ್ಟು ಪೌಷ್ಟಿಕಾಂಶಗಳನ್ನು ತಿನ್ನಿ.
ಆದಷ್ಟು ಹೆಣ್ಣು ಮಕ್ಕಳು ಈ ಸಮಸ್ಯೆಯಿಂದ ಹೊರಗಡೆ ಬನ್ನಿ, ಯಾಕಂದರೆ ಮುಂದೆ ಇದು ದೊಡ್ಡ ದೊಡ್ಡ ಸಮಸ್ಯೆ ಸಹನೂ ಆಗುತ್ತೆ. ಸೊ ಹಾಗಾಗಿ ಈ ಗಿಡ್ಡಿನೆಸ್ಗೆ ಎರಡು ಮುದ್ದೆಗಳನ್ನು ಹೇಳುತ್ತಾ ಇಂದಿನ ಈ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ನಮ್ಮ ಚಾನಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಇಷ್ಟವಾದಲ್ಲಿ ಈ ಮಾಹಿತಿಗಳು ಇನ್ನೊಬ್ರಿಗೂ ತಲುಪಲಿ ಅನ್ನೋ ಒಂದು ಉತ್ತಮ ದೃಷ್ಟಿಯಿಂದ ಶೇರ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲೇ ಮುಗಿಸ್ತಿದ್ದೇನೆ. ನಮಸ್ಕಾರ.